ದಸರಾ ಹಬ್ಬ ಅಂತ ಬಂದರೆ ಫಸ್ಟ್ ನಮ್ಮ ಮೈಂಡಲ್ಲಿ ಬರೋದು ಮೈಸೂರು ಅಲ್ವಾ? ಆ್ಯಕ್ಚುಲಿ ದಸರಾ ಹಬ್ಬ ಎಲ್ಲ ಸ್ಟೇಟಲ್ಲಿ ಅವ್ರದ್ದೇ ರೀತಿಯಲ್ಲಿ ಆಚರಿಸ್ತಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಅದರಲ್ಲೂ ನಮ್ಮ ಮೈಸೂರಿನಂತೂ ಮೀರ್ಸೋಕ್ಕೆ ಆಗೋದಿಲ್ಲ. ಮಾತ್ರ ಅಲ್ಲ, ಮೈಸೂರು ಅರಮನೆ ದಸರಾ ಹಬ್ಬ, ಚಾಮುಂಡೇಶ್ವರಿ ಬೆಟ್ಟ ಮತ್ತು Mysuru Zoo, ಫಿಲೋಮಿನಾ ಚರ್ಚ್, ಹಾಗೆ ಇವೆಲ್ಲವೂ ಮೈಸೂರಿನ ವೈಭವ ಆಗಿದೆ. ದಸರಾ ಹಬ್ಬ ಬಂತಂದರೆ ಎಲ್ಲರೂ ಮನಸ್ಸಿಗೆ ಒಂದು ಖುಷಿ ತರುವಂಥ ಹಬ್ಬ ಆಗಿದೆ. ಅದರಲ್ಲೂ ಮಕ್ಕಳಿಗಂತೂ ಯಾಕಂದರೆ ಸ್ಕೂಲೆಲ್ಲ ಲೀವ್ ಇರುತ್ತಲ್ಲ ತುಂಬ ದಿನ, ಸೊ ಸಿಕ್ಕಾಪಟ್ಟೆ ಖುಷಿಯಾಗಿ ಕೊಡುತ್ತೆ. ಮತ್ತು ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ದಸರಾನ ಆಚರಿಸ್ತಾರೆ, ಇಲ್ಲ ಅಂತಲ್ಲ. ಬಟ್ ಮೈಸೂರಿನ ದಸರಾ ವಿಶೇಷವಾಗಿ ಪ್ರಸಿದ್ಧವಾಗಿದೆ. ಮೈಸೂರು ದಸರಾ ಹಬ್ಬ ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಇದು ಕರ್ನಾಟಕದ ಸಂಸ್ಕೃತಿ, ಕಲೆ ಹಾಗೂ ಪರಂಪರೆಯ ಒಂದು ದೊಡ್ಡ ಉತ್ಸವ ಆಗಿದೆ. ಮೈಸೂರು ಅರಮನೆ ವಿಶ್ವದ ಪ್ರಸಿದ್ಧ ಅರಮನೆಯಲ್ಲಿ ಒಂದಾಗಿದೆ. ದಸರಾ ಸಮಯದಲ್ಲಿ ಬೆಳಗುವ ಅರಮನೆ ನಿಜಕ್ಕೂ ಅದ್ಭುತ. ವಿಜಯದಶಮಿಯ ದಿನ ಬಂದ್ಬಿಟ್ಟು ಅಂಬಾರಿನೆಲ್ಲ ಅಲಂಕಾರ ಮಾಡಿ ಚಾಮುಂಡೇಶ್ವರಿ ದೇವಿನ ಪ್ರತಿಷ್ಠೆಯನ್ನ ಮಾಡಿಬಿಟ್ಟು ಮೈಸೂರು ಅರಮನೆಯ ಮುಂದುಗಡೆ ಅಲ್ಲೆಲ್ಲ ಏನು ಮಾಡ್ತಾರಂದರೆ ಮೆರವಣಿಗೆನ ಮಾಡ್ತಾರೆ. ಮತ್ತು ಹಬ್ಬದ ಸಮಯದಲ್ಲಿ ಮೈಸೂರು ಅರಮನೆ ಅಂತೂ ನೋಡೋಕ್ಕಾಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಸಾವಿರಾರು ದೀಪಗಳಿಂದ ಬೆಳಗಿಸ್ತಾರೆ. ಹಾಗೆ ಎಲ್ಲಿ ನೋಡಿದ್ರಲ್ಲೂ ಲೈಟ್ಗಳಿಂದ ಕೂಡಿದಂಥ ಇದು ನೋಡಲಂತೂ ಓ ಮೈ ಗಾಡ್, ಎಷ್ಟೋ ಜನ ಬೇರೆ ಬೇರೆ ದೇಶದವರು ಇರ್ತಾರೆ ಹಾಗೂ ಬೇರೆ ಬೇರೆ ಸ್ಟೇಟಲ್ಲಿ ಅಲ್ಲಂತೂ ನಮಗೆ ಕಾಲಿಡೋಕ್ಕೆ ಸ್ಥಳ ಇರಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಆಚರಣೆ ಮಾಡುವಂಥ ಒಂದು ಹಬ್ಬ ಆಗಿದೆ. ಹೀಗಾಗಿ ಮೈಸೂರು ಕೇವಲ ನಗರ ಅಲ್ಲ, ಇದು ಕರ್ನಾಟಕದ ಕಲೆ, ಸಂಸ್ಕೃತಿ ಮತ್ತು ಇತಿಹಾಸದ ಜೀವಂತ ಸಂಕೇತ ಆಗಿದೆ. ಮೈಸೂರಿಗೆ ಎಷ್ಟು ಸತಿ ಬಂದರೂ ಸಹ ಬೇಜಾರಾಗದಂತಹ ಒಂದು ಸಿಟಿ ಅಂತಲೂ ನಾನು ಹೇಳ್ಬೋದು. ಯಾಕಂದರೆ ಅಷ್ಟು ಬ್ಯೂಟಿಫುಲ್ ಆದಂತಹ ಒಂದು ಸಿಟಿ, ಎಲ್ಲಿ ನೋಡಿದ್ರಲ್ಲೂ ಹಚ್ಚ ಹಸಿರಿಂದ ತುಂಬಿದಂತಹ ಆ ಗಿಡಗಳಿಂದ ಮರಗಳಿಂದೆಲ್ಲ ನೋಡ್ತೀವಿ. ಅದು ಮಾತ್ರ ಅಲ್ಲ, ಅರಮನೆ ಅಂತೂ ಎಷ್ಟು ಫೇಮಸ್ ಅಂತ ನಾನು ಹೇಳೋದೇ ಬೇಡ, ತುಂಬಾ ಫೇಮಸ್ ಆದಂಥ ಒಂದು ಅರಮನೆ ಇದೆ. ಹಾಗೆ ಅಲ್ಲಿ ಝೂ ಇದೆ, ಮತ್ತು ಎಷ್ಟೋ ಸ್ಥಳಗಳು ವಿಸಿಟ್ ಮಾಡೋಕ್ಕೆ ಒಂದಲ್ಲ ಎರಡಲ್ಲ ತುಂಬಾ ವಿಸಿಟ್ ಮಾಡೋಕ್ಕೆ ಸ್ಥಳಗಳಿದ್ದಾವೆ. ಹಾಗೆ ಅವ್ರು ಎಷ್ಟು ಚಂದ ಕಾಪಾಡ್ಕೊಂಡು ಬಂದಿದ್ದಾರೆ ಅಂದರೆ, ಏನಂದರೆ ಮೈಸೂರಿಗೆ ಎಂಟ್ರಿ ಆದ ತಕ್ಷಣ ನಾವೆಲ್ಲ ಲೈಕ್ ರಾಜ ರಾಜಂದಿರು ಇರುವಂತಹ ಆ ಸ್ಟ್ರಕ್ಚರ್ಸ್ನ ನೋಡ್ತೀವಿ ನಾವು. ಯಾಕಂದರೆ ಒಂದೊಂದು ಸರ್ಕಲಲ್ಲಿ ನೋಡ್ಬೋದು, ಸರ್ಕಲಲ್ಲೆಲ್ಲ ಇಟ್ಟದಂತಹ ಸ್ಟ್ಯಾಚ್ಯೂ ಆಗಿರ್ಬೋದು, ಆ ಡಿಸೈನ್ಸ್ ಆಗಿರ್ಬೋದು. ನಾನು ಅವಾಗ ಯೋಚನೆ ಮಾಡಿದೆ, ಇದೇನಪ್ಪ ಇಷ್ಟು ಮನೋಹರವಾಗಿದೆ, ಆ ಥರ ಡಿಸೈನ್ಸ್ ಇನ್ನವರಿಗೆ ಕಾಪಾಡ್ಕೋತಾ ಇದ್ದಾರಲ್ಲ ಅನ್ನೋವಂಥ ಒಂದು ಹೆಮ್ಮೆ ಕೊಡುತ್ತೆ ನಮಗಂತೂ. ಯಾಕಂದರೆ ಕರ್ನಾಟಕದಲ್ಲಿ ಈ ಥರ ಒಂದಿದೆ ಅಂದರೆ ನಮಗೆ ಹೆಮ್ಮೆ ಆಗುವಂಥ ಒಂದು ವಿಷಯ ಕೂಡ ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿ ಹೋದ್ಮೇಲೆ ಅರಮನೆ ಅಂತೂ ಮಿಸ್ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ನೈಟ್ ಹೋದವಾಗಂತೂ ಅರಮನೆ ಕಲರ್ಸ್ ಆಗಿರ್ಬೋದು, ಆ ಲೈಟಿಂಗ್ಸ್ ಆಗಿರ್ಬೋದು, oh my god, it was beautiful. Actually ನಾನು ಡೈರೆಕ್ಟಾಗಿ ದಸರಾ ಹಬ್ಬ ನನ್ನ ಕಣ್ಣಿಂದ ನಾನು ಇನ್ನೋವರೆಗೆ ನೋಡಿಲ್ಲ ಮೈಸೂರಲ್ಲಿ. ಬಟ್ ಒಂದು ಸತಿ ಅಲ್ಲ, ನೆಕ್ಸ್ಟ್ ಇಯರ್ ನಾನು ಹೋಗಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈ ಸತಿ ಯಾವಾಗಲೂ ನಾನು ವಿಡಿಯೋನ ನೋಡಿ ನೋಡಿ ನಾನು ತುಂಬಾ ಖುಷಿ ಪಡ್ತೀನಿ. ಬಟ್ ನಾನು 2-3 ಸತಿ ಹೋಗಿದ್ದೀನಿ ಮೈಸೂರಿಗೆ, ಬಟ್ ದಸರಾ ಸಮಯದಲ್ಲೆಲ್ಲ ಇಲ್ಲದ ಸಮಯದಲ್ಲೆಲ್ಲ ಹೋಗಿದ್ದೀನಿ. ಆ ವೈಭವ ನೋಡಿಬಿಟ್ಟೆ ನನಗೆ ತುಂಬಾ ಖುಷಿಯಾಗಿದೆ. ಯಾಕಂದರೆ ಅಲ್ಲಿ ಇರುವಂಥ ಕಾಲ ಇದಾಗಿರ್ಬೋದು, ವೆದರ್ ಆಗಿರ್ಬೋದು, ವೆದರ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಅದು ಮಾತ್ರ ಅಲ್ಲ, ಮೈಸೂರು ಅಷ್ಟಕ್ಕೆ ಫೇಮಸ್ಸಾ ಅಂತ ಕೇಳೋದಾದರೆ ನಮ್ಮ ಮೈಸೂರು ಸಿಲ್ಕ್ ಸಾರಿ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ ಸೋಪ್ ಆಗಿರ್ಬೋದು, ಅಲ್ಲಿ ಶಾಪಿಂಗ್ಗೆ ಅದರಲ್ಲೂ ಅದ್ರ ಜೊತೆಗೇನು ಫುಡ್ ಅಂತೂ oh my god, it is amazing. ತುಂಬಾ ಯಮ್ಮಿ ಯಮ್ಮಿ ಫುಡ್ಗಳಿದ್ದಾವೆ. ಸೊ ನಮಗೇನು ಬೇಕು ಏನಿಲ್ಲ, ಎಷ್ಟು ಚಂದ ಚಂದ ಹೋಟೆಲ್ಸ್ಗಳು ಸಹ ನನಗೆ ಸಿಕ್ಕಾಪಟ್ಟೆ ಒಂದು ಖುಷಿ ಕೊಡುವಂಥ ಒಂದು ಪಾರ್ಟ್ ಆಗಿದೆ ಅದು ಕೂಡ. ಸೊ ಅಲ್ಲಿ ಸ್ಟೇ ಮಾಡೋಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮೈಸೂರಂತೂ ಓ ಮೈ ಗಾಡ್, ಹೇಳೋದೇ ಬೇಡ. ಅದರಲ್ಲೂ ದಸರಾ ಅಂತ ಹೇಳೋದಾದರೆ ಯಾರಾದರೂ ಬಿಡ್ತಾರಾ? ಎಷ್ಟೋ ಜನ ಹೇಳ್ತಾರೆ ಬಾಯಿ ತೆಗೆದ್ರೆ ಸಾಕು ದಸರಾ ಅಂತ ಬಂದರೆ ಓ ಮೈಸೂರಿಗೆ ಹೋಗಿ ನೋಡಬೇಕು, ಆ ಥರ ಒಂದು ಥಾಟು ಹೇಳೋದನ್ನೆಲ್ಲ ನಾನು ಕೇಳಿದ್ದೀನಿ. I hope ನಿಮಗೂ ಸಹ ಈ ಥರ ಅನಿಸಿದೆ. ಎಲ್ಲರೂ ಸ್ಟೇಟಲ್ಲಿ ಒಂದೊಂದು ಥರ ಸೆಲೆಬ್ರೇಟ್ ಮಾಡ್ತಾರೆ ದಸರಾನ. ಬಟ್ ನಾನೀಗ ಕೇರಳದಲ್ಲಿದ್ದೀನಿ, ಕೇರಳದಲ್ಲಿ ಆ ಥರ ಏನೂ ಇಲ್ಲ. ಬಟ್ 9 ದಿನ ಆ ದೇವಿಯ ಪೂಜೆ ಟೆಂಪಲಲ್ಲಿ ನಡೆಯುತ್ತೆ, ಇಲ್ಲ ಅಂತ ಅಲ್ಲ. ಮತ್ತು ಸ್ಕೂಲಲ್ಲಿ ರಜೆಗಳು ಕೊಡ್ತಾರೆ ಮಕ್ಕಳಿಗೆ, ಯಾಕಂದರೆ ಒಂದೊಂದು ದಿನ ಕೊಡ್ತಾರೆ, ಮೇನ್ ಮೇನ್ ಪಾರ್ಟ್ ಇರುತ್ತೆ ಅವಾಗ ಮಾತ್ರ ಕೊಡ್ತಾರೆ. ಸೊ ಆಯುಧ ಪೂಜೆ ದಿನ ಎಲ್ರಿಗೂ ರಜೆ ಇತ್ತು. ಇಲ್ಲಿ ಏನು ಮಾಡ್ತಾರೆ ಅಂದರೆ ಲೈಕ್ 7ನೇ ದಿನ ಈವ್ನಿಂಗ್ ಏನು ಮಾಡ್ತಾರೆ, ಬುಕ್ಕುಗಳನ್ನು ಪೂಜೆ ಮಾಡ್ಲಿಕ್ಕಂತ ಇಡುವಾಗ ಆ ಸಮಯದಲ್ಲಿ ಲೀವ್ ಇರುತ್ತೆ ಮಕ್ಕಳಿಗೆ. ಮತ್ತು ಹಾಗೆ 9ನೇ ದಿನ ಬೆಳಗ್ಗೆ ಪೂಜೆನೆಲ್ಲ ಮಾಡಿಬಿಟ್ಟು ಬುಕ್ಕನ್ನು ತೆಗಿತಾರೆ, ತಗೋತಾರೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮನೆಯಲ್ಲೇ ಪೂಜೆನ ಮಾಡಿ ದೇವ್ರ ಮನೆ ಮುಂದೆ ಇಡ್ತಾರೆ ಬುಕ್ಸ್ನೆಲ್ಲ. ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ಎಲ್ಲನೂ ಪ್ಯಾಕ್ ಮಾಡಿ ಕವರ್ ಮಾಡಿ ಆ ದೇವಸ್ಥಾನದಲ್ಲಿ ಹೋಗಿ ಇಡ್ತಾರೆ. ಅದು ನನಗೆ ಶಾಕ್ ಆಯ್ತು, ಹಾಂ ಹಿಂಗೂ ಕೊಡ್ಬೋದಾ ಅಂತ ಹೇಳಿ ನಾನು ಇನ್ನೋರಿಗೆ ನೋಡಿಲ್ಲ. ಸೊ ಆ ಥರ ಒಂದು ಮಾಡ್ತಾರೆ. ಸೊ ಎಲ್ಲರೂ ಲೈಕ್ ರೆಡಿ ಎಲ್ಲ ಆಗಿ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಬರ್ತಾರೆ ಹೊರತು ಇಲ್ಲಿ ನಾವು ಕರ್ನಾಟಕದಲ್ಲಿ ಸೆಲೆಬ್ರೇಟ್ ಮಾಡೋ ಥರ ಕೇರಳದಲ್ಲಿ ಸೆಲೆಬ್ರೇಟ್ ಮಾಡೋದಿಲ್ಲ. ಸೊ ಅಲ್ಲಿ ವ್ಯತ್ಯಾಸ ಅನ್ನಿಸ್ತು ನನಗೆ. ಯಾಕಂದರೆ ನಾನು ಚಿಕ್ಕವಳಿಂದ ದಸರಾ ಹಬ್ಬ ನೋಡಿ <laughs> ಬೆಳೆದಿದ್ದು, ನಮ್ಮ ಫ್ಯಾಮ್ಲಿಯೆಲ್ಲ ನನಗೆ ಗೊತ್ತಿದೆ. ಸ್ಕೂಲ್ ಹಾಲಿಡೇಸ್ ಬಂತಂತ ಆ ಖುಷಿಗೆ ಹೊಸ ಹೊಸ ಬಟ್ಟೆಗಳು, ಹಬ್ಬ ಅದು ಇದು ನಡೆಯುವಂಥ ಆ ತಿಂಡಿ ತಿನಿಸು ಎಲ್ಲನೂ ತುಂಬಾ ವೆರೈಟಿ ಆಗಿರುತ್ತೆ. ಸೊ ಎಲ್ಲ ಕಡೆಯಲ್ಲಿ ಹೋದಾದರೆ ಒಂದೊಂದು ಥರ ರೀತಿಯಲ್ಲಿ ನಡೆಯುತ್ತೆ. ಬಟ್ ನಮ್ಮ ಮೈಸೂರಂತೂ ಯಾರೂ ಸಹ ಮೀರ್ಸೋಕ್ಕಾಗಲ್ಲ ಅಂತ ನನಗನ್ನಿಸ್ತು. I love Mysuru. ಹಾಗೆ ನಾನು ಮಿಸ್ ಮಾಡಲ್ಲ, ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲೂ ಹೋಗ್ಬೇಕಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. And this is my short video on the Mysuru, like about Dasara. Actually ಎಲ್ಲರಿಗೂ ಒಂದೊಂದು ನೆನಪುಗಳು ಇರ್ತವೆ ಚಿಕ್ಕವರಿಂದ ಯಾವ ಥರ ಸೆಲೆಬ್ರೇಟ್ ಮಾಡ್ತಿದ್ರಂತ. ಸೊ ನನಗೆ ಆ ಥರ ಯಾವುದು ಅಷ್ಟು ಇದಾಗಿಲ್ಲ. ಆಯುಧ ಪೂಜೆ ದಿನ ಮೇನಾಗಿ ಮನೆಯಲ್ಲಿ ನಡೀತಿದ್ದೆ, ಇಲ್ಲಾಂದರೆ ಊರ ಹಬ್ಬ ನಡೆಯುತ್ತೆ ನಮ್ಮ ದಸರಾ ಹಬ್ಬ ದಿನ. ಸೊ ಅದೊಂದು ವ್ಯತ್ಯಾಸ ಆಯಿತು, ಬೇರೆ ಏನೂ ಇಲ್ಲ. But I loved it. ನನ್ನ ವಿಡಿಯೋಸ್ ಎಲ್ಲ ನೋಡಿದ್ರೆ ತುಂಬಾ ಖುಷಿ ಆಯಿತು. ದಸರಾದೆಲ್ಲ ನ್ಯೂಸ್ ಎಲ್ಲ ಚೆಕ್ ಮಾಡಿದೆ ನಾನು. It's amazing. But next time ನಾನು ಮಿಸ್ ಮಾಡಲ್ಲ. This my promise to you. Okay, so ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್.